ನಮ್ಮ ಅಪ್ಪ ಅಮ್ಮ ನಮ್ಮ ಭೂಮಿಯಿಂದನೇ ನಮ್ಮನ್ನ ಬೆಳೆಸ್ತಿರೋದು. ನಮ್ಮ ಸ್ಕೂಲ್ ಫೀಸ್ ಕಟ್ಟಬೇಕಿದ್ರು ನಮ್ಮ ಭೂಮಿಯಿಂದನೇ ಕಟ್ತಿರೋದು. ಸಿದ್ದರಾಮಯ್ಯ ತಾತ, ನಮ್ಮ ಭೂಮಿನ ನಮಗೆ ಬಿಟ್ಬಿಡಿ.
ವ್ಯವಸಾಯ ಮಾಡ್ಕೊಂಡಿರೋದ್ರಿಂದ, ಅದ್ರ ಮೇಲೆ ಜೀವನ ಮಾಡ್ತಾ ಇರೋದ್ರಿಂದ ಈ ಜಮೀನುಗಳನ್ನು ಕೈ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ನೀವು ಭೂಮಿ ಬಿಟ್ಟಿದ್ದಕ್ಕೆ ನಾವೆಲ್ಲ ಖುಷಿಯಾಗಿದ್ದೀವಿ. ಇದರಿಂದ ನಮ್ಮ ಅಪ್ಪ ಅಮ್ಮಗೂ ಹೆಲ್ಪ್ ಆಗುತ್ತೆ, ನಮ್ಮ ಸ್ಕೂಲ್ ಫೀಸ್ ಕಟ್ಟಕ್ಕೂ ಹೆಲ್ಪ್ ಆಗುತ್ತೆ. Thank you Siddaramaiah ತಾತ.